ಮಾನವೀಯ ಮೌಲ್ಯದ ಜೊತೆಗೆ ಗುಣಮಟ್ಟದ ಸಂಸ್ಕಾರ ಬೆಳೆಸಿಕೊಳ್ಳುವುದು ಅವಶ್ಯ: ದಾಮೋದರ್ ಜಿ. ಗಂಗಾವತಿ. ವಿದೇಶಿ ಸಂಸ್ಕೃತಿಯ ಪ್ರಭಾವದಿಂದಾಗಿ ಭಾರತೀಯ ಸಂಸ್ಕೃತಿ ಕಣ್ಮರೆಯಾಗುತ್ತಿರುವ ಈ ಹಿನ್ನೆಲೆಯಲ್ಲಿ ದೇಶೀಯ ಸಂಸ್ಕೃತಿಯಾದ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕೆಂದು ಕೆಆರ್ಎಸ್ಎಸ್ಟಿ ಗ್ರಾಮ ವಿಕಾಸದ ಪ್ರಮುಖರಾದ ದಾಮೋದರ್ ಜಿ ಹೇಳಿದರು. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಶತಮಾನೋತ್ಸವದ ಪ್ರಯುಕ್ತ ಕನಕಗಿರಿ ರಸ್ತೆಯಲ್ಲಿರುವ ಬಸಲಿಂಗಪ್ಪ ವೀರಶೆಟ್ಟಿ ಹತ್ತಿಮಿಲ್ ಶಾಲಾ ಆವರಣದಲ್ಲಿ ಜರುಗಿದ ನಗರಸಭೆ ವ್ಯಾಪ್ತಿಯ ಒಂಬತ್ತರಿಂದ ಹನ್ನೆರಡನೇ ವಾರ್ಡಿನವರೆಗೆ ಜರುಗಿದ ಹಿಂದೂ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದರು. ಭಾರತ ಒಂದು ಪವಿತ್ರವಾದ ದೇಶವಾಗಿದ್ದು, ಇಲ್ಲಿನ ಆಚಾರ ವಿಚಾರಗಳು, ನೀತಿ ನಿಯಮಗಳು, ಸಂಸ್ಕೃತಿ ಹಾಗೂ ವೈವಿಧ್ಯತೆಯಲ್ಲಿ ಏಕತೆಯನ್ನ ಹೊಂದಿದ್ದರೂ ಸಹ ವಿದೇಶಿ ಸಂಸ್ಕೃತಿಯ ಪ್ರಭಾವದಿಂದ ಜೀವನದ ಮೌಲ್ಯಗಳು ನಶಿಸುತ್ತವೆ. ಅವಿಭಕ್ತ ಕುಟುಂಬಗಳು ಅವಸಾನದಲ್ಲಿವೆ. ತಂದೆ ತಾಯಿ, ಗುರು ಹಿರಿಯರ ಬಗ್ಗೆ ಗೌರವ ಕುಂಠಿತವಾಗುತ್ತದೆ. ರಾಮಾಯಣದ ಇತಿಹಾಸದ ಸೃಷ್ಟಿಯನ್ನ ಮಕ್ಕಳಲ್ಲಿ ನಾವು ಇವತ್ತು ವೇದಿಕೆ ಮೇಲೆ ನೋಡಿ ನಮ್ಮ ದೇಶ ಎಂತ ಹೆಮ್ಮೆ ಪಡುವಂತ ಇತಿಹಾಸ ಹೊಂದಿದೆ. ನಾವೆಲ್ಲರೂ ಅದೇ ರೀತಿ ಅರಿತರೆ ದೇಶ ಅಭಿವೃದ್ಧಿ ಹೊಂದುತ್ತದೆ ಎಂದು ಆಶೀರ್ವದಿಸಿದರು. ಇದಕ್ಕೂ ಪೂರ್ವದಲ್ಲಿ ಸ್ವಾಮಿಗಳಿಗೆ ಪಾದಪೂಜೆ ನೆರವೇರಿಸಲಾಯಿತು. ಕೆಲವು ಮಕ್ಕಳಿಂದ ತಂದೆ ತಾಯಿಗಳಿಗೆ ಪಾದಪೂಜೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಮಂಜುನಾಥ್ ಇಡಿಗೇರ್, ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಡಾಕ್ಟರ್ ಅಮರೇಶ್ ಪಾಟೀಲ್, ಪರಶುರಾಮ್ ಮಡ್ಡೇರ್, ವಿರೂಪಾಕ್ಷಪ್ಪ ಸಿಂಗನಾಳ್ ಸೇರಿದಂತೆ ವಿವಿಧ ಸಮಾಜದ ಮುಖಂಡರು, ಮಾತೆಯರು, ಯುವಕರು ಇತರರು ಪಾಲ್ಗೊಂಡಿದ್ದರು.
ಕುಳಿತು ಊಟ ಮಾಡೋಣ.
ಒಟ್ಟಿಗೆ ಕುಳಿತು ಊಟ ಮಾಡುವ ಹುಟ್ಟುಹಬ್ಬವನ್ನು
ದಿನಾಂಕವಲ್ಲದೆ ತಿಥಿ ಅನುಗುಣವಾಗಿ ಆಚರಿಸೋಣ.
ಅಲ್ಲದೆ ತಿಥಿ ಅನುಗುಣವಾಗಿ ಆಚರಿಸೋಣ.
ಗಿಡ ನೆಡೋಣ, ನೀರು ಉಳಿಸೋಣ, ಪ್ಲಾಸ್ಟಿಕ್ ತ್ಯಜಿಸೋಣ.
ನೀರು ಉಳಿಸೋಣ, ಪ್ಲಾಸ್ಟಿಕ್
ಸ್ವಂತದ ಕೆಲಸದ ಜೊತೆಗೆ
ಸ್ವಂತದ ಕೆಲಸ ಜೊತೆಗೆ ಆಧ್ಯಾತ್ಮಿಕ, ಸಾಮಾಜಿಕ, ರಾಷ್ಟ್ರಹಿತದ ಕೆಲಸಗಳನ್ನು ಭಾಗವಹಿಸೋಣ.
ಆಧ್ಯಾತ್ಮಿಕ, ಸಾಮಾಜಿಕ, ರಾಷ್ಟ್ರಹಿತದ ಕೆಲಸಗಳನ್ನು ಭಾಗಿಸ್ ಭಾಗವಹಿಸೋಣ.
ಟಿವಿ, ಮೊಬೈಲ್ ಹೆಚ್ಚು ಬಳಸದೆ ಪುಸ್ತಕಗಳನ್ನು
ಹೆಚ್ಚು ಬಳಸದೆ ಪುಸ್ತಕಗಳನ್ನು ಓದುವ ಹವ್ಯಾಸ ಕೊಳ್ಳೋಣ.
ಬೆಳೆಸಿಕೊಳ್ಳೋಣ.
ಮನೆಯ ಸುತ್ತಮುತ್ತ
ಮನೆಯ ಸುತ್ತಮುತ್ತ ಒಂದಿಗೆ ಸಾಮರಸ್ಯದಿಂದ ಬದುಕೋಣ.
ಹಾಗೂ ಸಮಾಜ ಸಾಮರಸ್ಯದಿಂದ ಬದುಕೋಣ. ನಾಗರಿಕ ಶಿಷ್ಟಾಚಾರ,
ನಾಗರಿಕ ಶಿಷ್ಟಾಚಾರ, ಶಿಸ್ತು, ಕಾನೂನು ಪಾಲನೆ ಮಾಡೋಣ.
ಶಿಸ್ತು, ಕಾನೂನು ಪಾಲನೆ ಮಾಡೋಣ. ಭಾರತ್ ಮಾತಾ ಕಿ ಜೈ!
ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ.
ಆದ್ರೂ ಕೀರ್ತಿ ದೊಡ್ಡದು ಅನ್ನೋದಕ್ಕೆ ಇವರೇ ಸಾಕ್ಷಿ. ಬರ್ಲಿ ಜೋರಾದ ಚಪ್ಪಾಳೆ.
ಧರ್ಮ ಕಿ, मान की, पानी की, ಕೃಷ್ಣ ಕಿ. ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಾಂ. ವಿಜಯದಶಮಿಯಿಂದ ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಇಪ್ಪತ್ತೊಂದು ವಿಜಯದಶಮಿವರೆಗೆ ನಾಡಿನಾದ್ಯಂತ, ದೇಶಾದ್ಯಂತ, ವಿಶ್ವಾದ್ಯಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಶತಾಬ್ದಿ ವರ್ಷವನ್ನು ಆಚರಿಸ್ತಾ ಇರೋದು ನನಗಿಂತ ನಿಮ್ಮೆಲ್ಲರಿಗೆ ಚೆನ್ನಾಗಿ ಗೊತ್ತು. ವಿಶ್ವವೇ ನಿಮ್ಮ ಕೈಯಲ್ಲಿದೆ ಮೊಬೈಲ್. ಗಂಗಾವತಿ ಶಕ್ತಿ, ಆತನ ಯುಕ್ತಿ ನಮ್ಮೆಲ್ಲ ಮಕ್ಕಳಿಗೆ ಕಲಿಸ್ಕೊಡೋದು, ತಿಳಿಸ್ಕೊಡೋದು ಅತ್ಯಂತ ಅವಶ್ಯಕ. ಸಾವಿರದ ಒಂಬೈನೂರ ಇಪ್ಪತ್ತೈದು ವಿಜಯದಶಮಿ ಶುಭ ಅವಸರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಸ್ಥಾಪಕ ಪರಮಪೂಜನೀಯ ಡಾಕ್ಟರ್ ಕೇಶವ ಈ ಸಂಘಟನೆ ಕಳೆದ ಅಕ್ಟೋಬರ್ ವಿಜಯದಶಮಿಗೆ ಇವಾಗ ಹತ್ತು ಸಾವಿರ ಪ್ರಚಾರಕರು, ಫುಲ್ ಟೈಮ್ ವರ್ಕರ್. ಅದರಲ್ಲಿ ದಾಮೋದರ ಒಬ್ಬ. ಕೇರಳ ಬಿಟ್ಟು ನಲವತ್ಮೂರು ವರ್ಷ ಆಯಿತು. ದಿನಕ್ಕೆ ಒಂದು ಊರು.
ನಮ್ಮ ನಿಮ್ಮೆಲ್ಲರಿಗೆ ತಿಳಿಸಿಕೊಟ್ಟಿದ್ದಾರೆ. ಆ ಅಭಿಮಾನ ಇವತ್ತು ಧಾರ್ಮಿಕ ಆಚರಣೆ, ನಮ್ಮ ಸಂಸ್ಕೃತಿ ಇವ್ಯಾವನ್ನ ಬಿಟ್ಟುಕೊಡೋದಿಲ್ಲ. ಪ್ರಾಸ್ತಾವಿಕ ಭಾಷಣದಲ್ಲಿ ನಮ್ಮ ಡಾಕ್ಟರ್ ಅವರು ಹೇಳಿದರು, ವೈದ್ಯರಾದರೂ ಸಹಿತ ಇತಿಹಾಸದ ಬಗ್ಗೆ ಬಹಳಷ್ಟು ಅವರು ಗಮನ ಹರಿಸಿದ್ದಾರೆ. ತ್ರೇತಾ ಯಾವ ಕೃತಯುಗದಿಂದ ಹಿಡಿದು ಇವತ್ತಿನ ಕಲಿಯುಗದ ತನಕ ಕೂಡ ಅವರು ಕೆಲವು ವಿಚಾರಧಾರೆಗಳನ್ನು ಸ್ವಲ್ಪ ಸ್ವಲ್ಪ ಮಾತುಗಳಲ್ಲಿ ನಡೆಸಿಕೊಟ್ರು. ಈ ಹನುಮನು ಉದಿಸಿದ ನಾಡಾದ ಕಿಷ್ಕಿಂಧ ಗಂಗಾವತಿ ಎಂಥ ಒಂದು ಅಭಿಮಾನದ ಒಂದು ನಾಡು ನಮ್ಮದು. ಆ ನಾಡಿನಲ್ಲಿ ನಾವೆಲ್ಲ ಹುಟ್ಟಿದ್ದೀವಿ ಅಂದರೆ ನಮ್ಮದೇ ಒಂದು ದೊಡ್ಡ ಪುಣ್ಯ ಅಂತಕ್ಕಂಥ ರೀತಿಯಲ್ಲಿ ನಾವು ಅರಿತು ಬಾಳಬೇಕನ್ನುವುದನ್ನು ಡಾಕ್ಟರ್ ಅವರು ತಿಳಿಸಿಕೊಟ್ಟಿದ್ದಾರೆ. ಇನ್ನು ದಾಮೋದರ್ಜಿಯವರಂತೂ ಇವತ್ತು ಆರ್ ಎಸ್ ಎಸ್ ಅಂತ ನಾವೇನು ಕರಿತಾ ಇದ್ದೀವಿ, ಸಂಕ್ಷಿಪ್ತದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ, ಸಂಘ ಪರಿವಾರ ತನ್ನ ವ್ಯಾಪ್ತಿಯನ್ನು ದೇಶಾದ್ಯಂತ ಅಷ್ಟೇ ಅಲ್ಲದೆ ವಿದೇಶಗಳಲ್ಲಿಯೂ ತನ್ನ ಶುದ್ಧ ಹಸ್ತವನ್ನು ಚಾಚಿ ಇವತ್ತು ಜನರನ್ನು ಸನ್ಮಾರ್ಗದತ್ತ ಕರೆದುಕೊಂಡು ಬರ್ತಾ ಇರತಕ್ಕಂಥ ವಿಚಾರಧಾರೆಗಳನ್ನು ಇವತ್ತು ನಾವು ಅವರ ಮೂಲಕ ತಿಳ್ಕೊಂಡಿವಿ. ಇಂಥ ಕಾರ್ಯಕ್ರಮಗಳ ಅವಶ್ಯಕತೆ ನಮಗೆ ಬಹಳ ಇದೆ. ಇಂಥ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಿ ಇವತ್ತು ನೋಡು, ನಮ್ಮ ದೇಶದ ವಿಮಾನ ನಮಗೆ ಎಷ್ಟರ ಮಟ್ಟಿಗಿದೆ ಎಂಬುದನ್ನು ನಾವೇ ಪ್ರಶ್ನೆ ಹಾಕಿಕೊಂಡು ಅದಕ್ಕೆ ನಾವೇ ಉತ್ತರ ಹುಡುಕಬೇಕು. ನಮ್ಮ ಆಚರಣೆಗಳ ಬಗ್ಗೆ ನಮಗೆ ಎಷ್ಟು ಅಭಿಮಾನ ಇದೆಯೋ ದುರಭಿಮಾನ ಇದೆಯೋ ಅನ್ನೋದನ್ನು ನಾವೇ ಅರಿತುಕೊಂಡು ಆ ಅರ್ಥವನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡು ಹೋಗಬೇಕು. ಹೀಗೆ ಹತ್ತು ಹಲವಾರು ರೀತಿಯಲ್ಲಿ ಪಂಡಿತೋತ್ತಮರಾಗಿರ್ತಕ್ಕಂಥ ದಾಮೋದರಜಿಯವರು ನಮ್ಮೆಲ್ಲರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇವತ್ತು ಸಂಘಟನೆ, ಕಲಿಯುಗದಲ್ಲಿ ಸಂಘಬಲ, ಆ ಸಂಘಬಲಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದೆ. ಒಗ್ಗಟ್ಟೇ ಬಲ, ಒಗ್ಗಟ್ಟೇ ಜೀವನ ಅಂತಕ್ಕಂಥ ರೀತಿಯಲ್ಲಿ ನೀವೆಲ್ಲ ಸಂಘಟಿತರಾಗಬೇಕು. ನೀವೆಲ್ಲ ತುಂಡು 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 ಆದ್ರಿ ಅಂದ್ರೆ ನಿಮ್ಮ ತನ ಅಂತಕ್ಕಂಥದ್ದನ್ನು ನೀವೇ ನಿಮ್ಮ ಕೈಯಾರೆ ಕಳ್ಕೊಂಡಂತೆ ಆಗ್ತದೆ. ಅಂತಹ ಏಕತೆ, ಭಾವೈಕ್ಯತೆ ಮತ್ತು ದೇಶದ ರಾಷ್ಟ್ರೀಯತೆ ಇವೆಲ್ಲವುಗಳನ್ನು ಅರ್ಥೈಸಿಕೊಂಡು ನಾವು ಜೀವನವನ್ನು ಸಾಗಿಸಿದಾಗ ಈ ದೇಶದಲ್ಲಿ ಹುಟ್ಟಿದ್ದು ನಮ್ಮದು ಪುಣ್ಯ. ಈ ದೇಶದಲ್ಲಿ ಭಾರತದಲ್ಲಿ ಹುಟ್ಟಬೇಕಾದ್ರೆ ಪುಣ್ಯ ಬೇಕು. ಎಂತೆಂಥ ಅದಕ್ಕೆ ವೀರರಿಗೆ, ಧೀರರಿಗೆ, ವೈದ್ಯ ವಿಶಾರದರಿಗೆ ವಿಶಾರದರಿಗೆ ಆಚಾರ್ಯವರರಿಗೆ ಜನ್ಮ ಕೊಟ್ಟಂಥ ದೇಶ ಭಾರತ ದೇಶ.